ನಾನು ಇದು ಹೇಳಿದ್ರೆ ನಿಮ್ಗೆ ರಾಜಕೀಯ ಅನಿಸುತ್ತೆ, ಬಟ್ ಕೇಂದ್ರ ಸರ್ಕಾರ ಏನು ನಮ್ಮ ರಾಜ್ಯದ ಮೇಲೆ ಮಲತಾಯಿ ಧೋರಣೆ ಬಹಳ ದಿವಸಗಳಿಂದ, ಯಾವಾಗಿಂದ ನಮ್ಮ ಸರ್ಕಾರ ಬಂದಿದೆ, ಮುಂಚೆನೂ ಕೂಡ ಯಾಕೋ ಕರ್ನಾಟಕದ ಮೇಲೆ ವಕ್ರದೃಷ್ಟಿ ಇದೆ. ಯಾರ್ದು? ಮೋದಿ ಸರ್ಕಾರದ್ದು. ನಮ್ಮ ನಾವೇನ್ ಅನ್ಕೊಂಡಿದ್ವಿ, ನಮ್ಮ ಸರ್ಕಾರದಲ್ಲೇನೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ. ಹಿಂದಿನ ಸರ್ಕಾರ ಹಂಗೆ ಮಾಡಿದ್ದಾರೆ, ಅವ್ರದ್ದು ಅವ್ರ ಗೌರ್ಮೆಂಟ್ ಇದ್ರು ಹಂಗೆ ಮಾಡಿದ್ದಾರೆ. ಆಮೇಲೆ ಯಾವುದೇ ಅವರು ನಮ್ಮ ರಾಜ್ಯಕ್ಕೆ, ಯಾಕಂದ್ರೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ಜಿ ಎಸ್ ಟಿಯಲ್ಲಿ ಸೆಕೆಂಡ್ ಹೈಯೆಸ್ಟ್. ನಮ್ಮ ರಾಜ್ಯದಿಂದ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ ನಮಗೆ ಕಲೆಕ್ಷನ್ ಆಗ್ತಾ ಇದ್ರೆ ನಮಗೆ ಐವತ್ತು ಸಾವಿರ ಕೋಟಿನೂ ಕೂಡ ಬರ್ತಾ ಇಲ್ಲ. ಈ ಈ ಒಂದು ರೇಷಿಯೋ ಇದೆ. ಮತ್ತೆ ಯಾವಾಗ ಯಾವಾಗ ನಮಗೆ ಕ್ಯಾಲಮಿಟಿ, ನಿಮಗೊಂದು ಉದಾಹರಣೆ ಹೇಳ್ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಬರಗಾಲ ಡಿಕ್ಲೇರ್ ಆದಾಗ ಕೇಂದ್ರ ಸರ್ಕಾರ ಬಂದು ಇಲ್ಲಿ ಸಮೀಕ್ಷೆ ಮಾಡಿ ಇಷ್ಟು ಪರಿಹಾರ ಕೊಡ್ಬೇಕಂತ ತೀರ್ಮಾನ ಮಾಡಿದ್ರು ಕೊಡ್ಲಿಲ್ಲ. ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ಪರಿಹಾರ ತಗೊಳ್ಬೇಕಾಯ್ತು. ನೀವೆಲ್ಲ ಗೊತ್ತಿದೆಯಲ್ಲ ನೀವು, ಸುಪ್ರೀಂ ಕೋರ್ಟಿಗೆ ಹೋಗಿ ಮೂರು ಸಾವಿರ ಕೋಟಿ ನಾವು ಪರಿಹಾರ ತಗೊಳ್ಬೇಕಾಯ್ತು. ಈ ರೀತಿ ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಇವತ್ತು ಕರ್ನಾಟಕ ರಾಜ್ಯದ ಮೇಲೆ ಮಾಡ್ತಾ ಇರೋದು ನೋಡಿದ್ರೆ ಇದು ಸರಿಯಾಗಿರ್ತಕ್ಕಂಥ ಬೆಳವಣಿಗೆ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಇಲ್ಲಿ ಎಂ ಪಿಗಳು ಇಪ್ಪತ್ಮೂರು ಜನ ಇದ್ದಾರೆ ಸರ್ ಬಿಜೆಪಿ.
ಎಂ ಪಿ ಅಲ್ಲಿ ಇಪ್ಪತ್ಮೂರು ಜನ ಇದ್ದಾರೆ, ಎಲ್ಲ ಬಿಜೆಪಿ ಅವ್ರದ್ದು ಸರ್ಕಾರ. ಅವ್ರು ಎಲ್ಲ ಎಂ ಪಿಗಳು ಏನ್ ಮಾಡ್ಬಿಟ್ಟಿದ್ದಾರೆ, ಎಂ ಪಿಗಳಿಗೆ ಅಲ್ಲಿ ಪಾಪ ಅಲ್ಲಿ ದನಿ ಇಲ್ಲ. ಡೆಲ್ಲಿಯಲ್ಲಿ ಈ ಕೇಂದ್ರ ಸರ್ಕಾರ ಏನಿದೆಯಲ್ಲ ಇದು ಯಾವ ರೀತಿ ಅಂದ್ರೆ ಡಿಕ್ಟೇಟರ್ಶಿಪ್, ಇಲ್ಲಿ ಡೆಮೋಕ್ರಸಿ ಇಲ್ಲ. ಹಿಂದೆ ಯು ಪಿ ಎ ಸರ್ಕಾರ ಅವೆಲ್ಲ ಇದ್ದಾಗ ಏನಂದ್ರೆ ಎಲ್ಲ ಎಂ ಪಿಗಳು ಹೋಗಿ ರಿಕ್ವೆಸ್ಟ್ ಮಾಡಿದ್ರೆ ಕೇಳೋರಿದ್ರು. ಇಲ್ಲಿ ಯಾರಿಗೂ ಅಪಾಯಿಂಟ್ಮೆಂಟು ಸಿಗಲ್ಲ. ಎಂ ಪಿಗಳು ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡ್ಬೇಕಂದ್ರೆ ಅವ್ರ ಅಪಾಯಿಂಟ್ಮೆಂಟು ಸಿಗಲ್ಲ. ಯಾವ ಮಂತ್ರಿಗಳು ಹೋದ್ರೆ ಅವರು ಕೂಡ ಆ ಮಂತ್ರಿಗಳಿಗೆ ಅವ್ರಿಗೆ ಇಂಡಿಪೆಂಡೆಂಟ್ ಡಿಸಿಷನ್ ಮೇಕಿಂಗ್ ಪವರ್ಸ್ ಇಲ್ಲ. ಹಾಗಾಗಿ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ಮ ದೇಶದಲ್ಲಿ ಇವತ್ತೇನು ಕೇಂದ್ರ ಸರ್ಕಾರ ಇದೆ, ಇದು ಒಂದು ಸೆಂಟ್ರಲೈಸ್ಡ್ ಡೆಮೋಕ್ರೆಟಿಕ್ ಏನೋ ಒಂದು ಆಟೋಕ್ರೆಟಿಕ್ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇರೋದು ಇದು ನಮ್ಮ ದೇಶದ ದುರ್ದೈವ. ಯಾಕಂದ್ರೆ ನಮ್ಮ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಲಿ ಅಥವಾ ಪಂಡಿತ್ ನೆಹರು ಆಗಲಿ ಅಥವಾ ಮಹಾತ್ಮ ಗಾಂಧಿ ಅವರಾಗಲಿ, ಯಾವ ರೀತಿ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇಡೀ ವಿಶ್ವದಲ್ಲೇ ಇದು ಪಾರ್ಲಿಮೆಂಟ್ರಿ ಡೆಮೋಕ್ರಸಿನ ನಾವು ಅಡಾಪ್ಟ್ ಮಾಡಿಕೊಂಡು ನಾವೇನು ಇಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೀವಿ, ಅದಕ್ಕೆ ವಿರುದ್ಧವಾಗಿ ಇವರು ಒಂದು ಸೆಂಟ್ರಲೈಸ್ಡ್ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು ಅಂತ ಅವ್ರ ಐಡಿಯಾಲಜಿ ಪ್ರಕಾರ ಮಾಡ್ತಾ ಇದ್ದಾರೆ. ಇದು ದೇಶಕ್ಕೆ ಒಳ್ಳೇದಲ್ಲ. ನೋಡಿ, ಈಗ ಮೊನ್ನೆ ಒಂದು ವಿಪರ್ಯಾಸ ಏನು ಅಂತಂದ್ರೆ, ರಾಹುಲ್ ಗಾಂಧಿ ಅವರು ಯಾವತ್ತೂ ಕೂಡ ಹೇಳ್ತಾ ಇದ್ರು ಇದು ಜಿ ಎಸ್ ಟಿ ಇಂಪ್ಲಿಮೆಂಟೇಷನ್ ಅವೈಜ್ಞಾನಿಕ.
ಈ ಜಿ ಎಸ್ ಟಿ ಇಂಪ್ಲಿಮೆಂಟೇಷನ್ ನೀವು ಮೂರು ನಾಲ್ಕು ಸ್ಲ್ಯಾಬ್ ಮಾಡಿ ಹೈ ಟ್ಯಾಕ್ಸ್ ಮಾಡ್ತಾ ಇದ್ದೀರಿ, ಇದು ಸರಿಯಾದದಲ್ಲ ಅಂಥೇಳಿ ಇದಕ್ಕೊಂದು ಬಹಳ ದೊಡ್ಡ ಅಭಿಯಾನನೇ ರಾಹುಲ್ ಗಾಂಧಿ ಅವರು ಮಾಡಿದ್ರು. ಅವಾಗೆ ಇವರು ಕೇಳಲಿಲ್ಲ. ಇಷ್ಟು ವರ್ಷ ಮಾಡಿಬಿಟ್ಟು ಈಗೇನೋ ಇದು ರ್ಯಾಷನಲೈಸ್ ಮಾಡಿ ಅದೇ ಒಂದು ದೊಡ್ಡ ಸಾಧನೆ ಅಂತ ತಿಳ್ಕೊಂಡಿದ್ದಾರೆ. ಅದೇ ಒಂದು ಸಾಧನೆ ಅಂತ ಹೇಳಿ ಡೈಲಿ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ದೀನಿ ನಾನು ಪೇಪರಲ್ಲಿ. ಅರೆ, ಇಷ್ಟು ವರ್ಷ ನೀವು ಮಾಡಿರೋದು ತಪ್ಪು, ಅದಕ್ಕೆ ಯಾರು ಹೊಣೆಗಾರರು? ನೀವು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಇಷ್ಟು ವರ್ಷ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಜನರ ಮೇಲೆ ಹೊರೆ ಹಾಕಿ ಈಗ ಕಮ್ಮಿ ಮಾಡಿ ಈಗ ನಾವು ಏ ಚೆನ್ನಾಗಿ ಮಾಡಿದೀವಿ, ಜನರಿಗೆ ಅನುಕೂಲ ಮಾಡಿದೀವಿ ಅಂತ ಹೇಳ ಹೇಳ್ತಕ್ಕಂಥದ್ದು ಇದೆಯಲ್ಲ, ಇದು ನಮ್ಮ ದೇಶದಲ್ಲಿ ಜನರ ಮೇಲೆ ಹೊರಿಸಿರ್ತಕ್ಕಂಥ ಮೋದಿ ಸರ್ಕಾರದ ದೊಡ್ಡ ಹೊರೆ. ಅವರೇ ಅಡಿಷನಲ್ ಹೊರೆ ಹಾಕಿ ಅವರೇ ಇಳಿಸಿ ಅವರೇ ಬೆನ್ ತಟ್ಕೊಳ್ತಾ ಇರ್ತಕ್ಕಂಥದ್ದು ಇದು ಹಾಸ್ಯಾಸ್ಪದ. ಇದು ಇದೇನು
ಬಿಹಾರ್ ಎಲೆಕ್ಷನ್ಗೆ ಕರ್ನಾಟಕದಿಂದ ಹಣ ಹೋಗ್ತಾ ಇದೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಯಾ
ಬಿಹಾರ್ ಎಲೆಕ್ಷನ್ ಬಿಹಾರ್ ಎಲೆಕ್ಷನ್ಗೆ ಕರ್ನಾಟಕದ ಸರ್ಕಾರದಿಂದ ಹಣ ಹೋಗ್ತಾ ಇದೆ ಅಂತ ಹೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಯಾರೀಗ ಏನು ಎಲೆಕ್ಷನ್ ಕಂಡಕ್ಟ್ ಮಾಡೋದಕ್ಕ? ಯಾರು ಎಲೆಕ್ಷನ್ ಕಮಿಷನ್ ಕೊಡ್ತಾ ಇದ್ದಾರಂತ? ನಮ್ಮವಂತೂ ಯಾರು ಎಲೆಕ್ಷನ್ ಕಮಿಷನ್ ನಮಗಂತೂ ಕೇಂದ್ರ ಸರ್ಕಾರದಿಂದ ಹೋಗುತ್ತೆ ಅದು.
ಸರ್, ಈಗ ಸೆಂಟ್ರಲ್ ಅಲ್ಲಿ ತಾಲಿಬಾನ್ ಮಿನಿಸ್ಟರ್ ಒಬ್ಬರು.
ಅಲ್ಲ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನೀವು ಮೀನ್ ಟು ಸೇ ಇಲ್ಲಿ ನಮ್ಮ ಸರ್ಕಾರ ಇರೋದ್ರಿಂದ ಅಲ್ಲಿ ನೋಡಿ, ನಾವು ಯಾರೇ ಜೂನಿಯರ್ ಪಾರ್ಟ್ನರ್ there, ನಾವೇನ ಅಲ್ಲಿ ಮೇಜರ್ ಆಪೋಸಿಷನ್ ಪಾರ್ಟಿ ಅಲ್ಲ. R J D is a major opposition party. ಅಲ್ಲಿ ಮೇಜರ್ ಅಪೋಸಿಷನ್ ಅಲ್ಲಿ ಯಾವ ಪಾರ್ಟಿ? ಬಿಜೆಪಿ ಕಂಟೆಸ್ಟ್. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ ಅಂದ್ರೆ ಕೇಂದ್ರದಿಂದ ಮೋದಿ ಸರ್ಕಾರದಿಂದ ಹಣ ಹೋಗ್ತಾ ಇದೆಯಾ ಬಿದರ್ಗೆ, ಇದು ಬಿಹಾರ್ಗೆ ಕೇಂದ್ರ ಸರ್ಕಾರದಿಂದ ಹೋಗ್ತಾ ಇದೆಯಾ? ಬಿಜೆಪಿ ಅವ್ರಿಗೆ ಕೇಳ್ಬೇಕು ನೀವು. ನಮ್ದಂತೂ ಬಹಳ ಕಮ್ಮಿ ಸೀಟ್ ಇದೆ, ನಾವು ಕಂಟೆಸ್ಟ್ ಮಾಡ್ತಾ ಇರೋದು. ಇವ್ರು ಇವ್ರು ಕಂಟೆಸ್ಟ್ ಮಾಡ್ತಾ ಇದಾರೆ, ಅವ್ರು ಅವ್ರಿಗೆ ಎಲ್ಲಿಂದ ಹೋಗ್ತಾ ಇದೆ ಹಣ? ಅಂದ್ರೆ ನಾವು ಮೋದಿ ಸರ್ಕಾರ ಕೊಡ್ತಾ ಇದೆಯಾ ಅವ್ರಿಗೆ?